ಅರವತ್ತರ ಆಸುಪಾಸು ಬಂದರೆ ಕೊಡ್ತೀವಿ.
ಶಬ್ಬಾಷ್, ಇದು ಮಾತು. ಅರವತ್ತರ ಆಸುಪಾಸು ಬಂತು ಅಂದರೆ ಖಂಡಿತ. ಯಾವ್ದು ತೋರಿಸ್ತಾ ಇದ್ದೀರಣ್ಣ? ಅದು ಕೂಡ ಮಣ್ಕಾನೆ. ಏ ಏನಣ್ಣ ಒಳ್ಳೆ ಚಾಯ್ಸ್ ಚೆನ್ನಾಗಿ ಮಾಡಿದ್ದೀರಣ್ಣ.
ಹಾಂ, ಇದನ್ನು ಕೂಡ ಮಾಡ್ಕೊಂಡು ಎರಡಲ್ಲಿದ್ದು. ಹ್ಞೂ
ಬಂಧುಗಳೇ ನಮಸ್ತೆ, ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಇದು ಲೊಕೇಶನ್ನು ತ್ಯಾವಣಿಗೆ ಅಸ್ಲಾಂ ಮತ್ತು ಇಬ್ರಾಹಿಂ ಅವರ ಮನೆ ಬಳಿ ಇರ್ತಕ್ಕಂಥ ಹಸುಗಳು ಮಾರಾಟಕ್ಕಿರುವಂಥ ವಿಡಿಯೋ. ವಾವ್, ಮಣ್ಕ ಅಲ್ಲ ಇದು?
ಹ್ಞೂ ಮಣಕ ಇನ್ನು ಅಲ್ಲ.
ಮಣ್ಕ ಇದು. ಅಲ್ಲಿ ಮಾಡಿದ್ದ?
ಹ್ಞೂ ಹ್ಞೂ
ಅಲ್ಲಿ ಮಾಡಿಲ್ಲ ಮಣ್ಕ. ಹಲ್ಲು ಮಾಡದಿರ್ತಕ್ಕಂಥ ಮಣ್ಕ ಹಾಲ್ ಬ್ಲಾಕಲ್ಲಿದೆ. ಎಚ್ ಎಫ್ ಅಲ್ಲಿ ಎದೆ ಭಾಗ, ಕಾಲಿನ ಮುಂಭಾಗ ಒಂದಿಷ್ಟು ಬಿಳಿಯತನ ತಂದ್ಕೊಂಡಿದ್ದು ಪೂರ್ಣ ಪ್ರಮಾಣದಲ್ಲಿ ಕಪ್ಪು ಬಣ್ಣದಲ್ಲಿರ್ತಕ್ಕಂಥ ಹಸು. ಬಿಸಿಲಿಗೆ ಹೊಳೆಯುವ ಹಸುವಿನ ಹಿಂಗೆ ಮಾಹಿತಿ. ಗಬ್ಬ ಗಬ್ಬನ ಹೆಂಗೆ ಎಷ್ಟು ದಿನ ಅಂತೆ ಕಾಯ್ಬೇಕಾಗಿರೋದು?
ಹಾಂ, ಗಬ್ಬ ಗಬ್ಬ. ಇನ್ನೊಂದು ಇಪ್ಪತ್ತು ದಿವಸ ಡೇಟ್ ಇದೆ.
ಹಣೆ ಮಚ್ಚೆ, ಬಿಳಿ ಸಿಂಧೂರ, ಕಿವಿ ಗಿವಿ ಎಲ್ಲ ನೆಟ್ಟಾಗೆ ನಿಂತ್ಕೊಂಡು ಆ್ಯಕ್ಟಿವ್ ಆಗಿರ್ತಕ್ಕಂಥ ತಳಿ ಅನ್ಸುತ್ತೆ. ಇಬ್ರದ ಹೆಂಗೆ ಮೇವು ಗೀವು ಚಂದ ತಿಂತೈತೆ ಹೆಂಗೆ?
ಹಾಂ, ಎಲ್ಲ ಮೇಯ್ತಲ್ರಿ, ಎಲ್ಲರ ಬಿಡ್ರಿ.
ಹ್ಞೂ ಹ್ಞೂ ಆ್ಯಕ್ಟಿವ್ ಐತಲ್ಲ ಅಣ್ಣ. ಹಲ್ಲು ಮಾಡಿದಿರ್ತಕ್ಕ ಮಣ್ಕ ಅಂದ್ರೆ ಲೋಡ್ ಇರ್ತಕ್ಕಂಥದ್ದು. ಏನಾಗ್ಬೋದು ರೇಟು?
ರೇಟು ಬರೀ ಎಪ್ಪತ್ತೈದು ಸಾವಿರ ಹೇಳ್ತೀವಿ, ಅರವತ್ತರ ಆಸುಪಾಸು ಬಂದರೆ ಕೊಡ್ತೀವಿ.
ಶಬ್ಬಾಷ್, ಇದು ಮಾತು. ಅರವತ್ತರ ಆಸುಪಾಸು ಬಂತು ಅಂದರೆ ಖಂಡಿತ ನಿಮಗೆ ಬಿಡೋ ಚಾನ್ಸಸ್ ಇರುತ್ತೆ. ಕಾಂಗ್ರೆಸ್ ಗಿಡ ಕಾಣ್ತಾ ಅದು. ಓಕೆ, ಯಾವುದಾದ್ರು ತಿಂದು ಏನು ತಿಂದರೆ ಏನು ಪ್ರಾಬ್ಲಮ್ ಇಲ್ಲ ಕಾಂಗ್ರೆಸ್ ಅಣ್ಣ, ಗ್ಯಾರಂಟಿ ಇದೆ.
ನೀವು ಆಡಕ್ಕೆ ಮ್ಯಾಗ ಫುಲ್ ಗ್ಯಾರಂಟಿ ಇದೆ.
ಹ್ಞೂ ಹೇಗಿದೆ ನೋಡ್ರಪ್ಪ ನಿಮಗೆ ಹಲ್ಲದ ಮಣ್ಕ ಸುಮ್ಮನೆ ಯಾಕೆ ಹಾಗೆ ದೊಡ್ಡದು ಇದು ಸಣ್ಣದು ಅಂತೀರಿ? ಹಲ್ಲು ಮಾಡಿರುವಂಥವು ಸದ್ಯಕ್ಕೆ ಹಲ್ಲು ಮಾಡದಿರ್ತಕ್ಕಂಥವು ದಯವಿಟ್ಟು ಕಟ್ಕೊಳ್ರಿ. ಮೊದಲನೇ ಲ್ಯಾಕ್ಟೇಷನ್ ಹಂಗೆ ಹಿಂಗೆ ಆಗ್ಬೋದು ನಿಮ್ಗೆ ಅಷ್ಟೇ. ನಿಮ್ಗೆ ಒಳ್ಳೆ ಬ್ರೀಡ್ಸ್ ತೆಗಿಬೇಕು ಅಂತ ಹೇಳಿದ್ರೆ ಹಸು ಒಳ್ಳೆ ಹಸು ಕಟ್ಕೊಳ್ರಿ. ಆಯಿತು ದಾದಾ, ಹಿಂಗೆ ಮುಂದೆ ನೋಡ್ಕೊಳ್ತಾ ಹೋಗ್ಬಿಡೋಣ. ಬೇರೆ ಯಾವ ಹಸು ಇದೆ ತೋರಿಸ್ಬಿಡಿ.
ಹ್ಞೂ ಹ್ಞೂ
ಯಾವ್ದು ತೋರಿಸ್ತಾ ಇದ್ದೀರಣ್ಣ? ಅದು ಕೂಡ ಮಣ್ಕಾನೆ. ಏ ಏನಣ್ಣ ಒಳ್ಳೆ ಚಾಯ್ಸ್ ಚೆನ್ನಾಗಿ ಮಾಡಿದ್ದೀರಣ್ಣ.
ಹಾಂ, ಇದನ್ನು ಕೂಡ ಮಾಡ್ಕೊಂಡು ಎರಡಲ್ಲಿದ್ದು. ಹ್ಞೂ
ವಾ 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 ವಾ, ಎರಡು ಹಲ್ಲು ಮಣ್ಕ ಇದು.
ಹಾಂ, ಎರಡಲ್ಲು.
Beauty beauty of the nature. ಪ್ರಕೃತಿ ಹೇಗೆಲ್ಲ ನಮ್ಮನ್ನೆಲ್ಲ ಬೆಳವಣಿಗೆ ಮಾಡಲಿಕ್ಕೆ ಏನೆಲ್ಲ ವ್ಯವಸ್ಥೆ ಮಾಡಿಕೊಡುತ್ತೆ, ಅದರಲ್ಲೊಂದು ಹಸು ಹಾಲಿನ ಅಮೃತ ಧಾರೆಯ ಬ್ರೀಡ್ ಇದು. ಎಷ್ಟು ಹಲ್ಲು? ಎರಡು ಹಲ್ಲು, ಗಬ್ಬ.
ಎರಡಲ್ಲ, ಎರಡಲ್ಲ. ಹ್ಞೂ, ಗಬ್ಬ.
ಹ್ಞೂ ಹ್ಞೂ ವಾವ್. ಮೊದಲನೇ ಸೂಲ ಹೆಂಗೆ ದಾದಾ?
ಹಾಂ, ಫಸ್ಟ್ನೇ ಸೋಲು.
ಫಸ್ಟ್ನೇದು ತೊಟ್ಟು ಗಿಟ್ಟು ಬಿಡಿ, ಸುಮ್ಮನೆ ಹಿಡ್ಕೊಳ್ರಿ ಅಷ್ಟೇ, ಮುಂದಕ್ಕೆ ತಗೋಬೇಡ್ರಿ.
ಹ್ಞೂ ಹ್ಞೂ ಪಾಪ ಹೆದರ್ತದೆ, ನಾವು ಅಂತೀವಿ. ಆಯ್ತು ಆಯ್ತು, ನಿಂಗೇನು ಮಾಡಲ್ಲ, ಸುಮ್ಮನೆ ಬಿಡು. ಓಕೆ, ರೇಟಿಂಗ್ ಹೆಂಗೆ ಹೋಗ್ತಾ ಇದ್ದೀರಿ ನೀವು ಇದನ್ನು?
ಇದಕ್ಕೆ ಇದಕ್ಕೆ ಒಂದು ಎಂಬತ್ತು ಸಾವಿರ ಹೇಳ್ತೀವಿ, ಅರವತ್ತರ ಆಸುಪಾಸು ಬಂದರೆ ಬಿಡ್ತೀವಿ.
ಓಕೆ, ಅರವತ್ತರ ಆಸುಪಾಸು ಅಂಥೇಳಿ ಎಪ್ಪತ್ತು ಅರವತ್ತು ಆಸುಪಾಸಲ್ಲಿ ಹೇಳ್ತಾರೆ. ದೂರವಾಣಿ ಸಂಖ್ಯೆ ನಿಮಗೆ ಕೊಟ್ಟಿರ್ತೇನೆ, ಇಬ್ರಾಹಿಂ ಅವ್ರದ್ದಾಗಿರ್ಬೋದು, ಅವ್ರ ಬ್ರದರ್ದಾಗಿರ್ಬೋದು. ನಿಮಗೆ ಹಸು ಬೇಕಾದಲ್ಲಿ ದಯವಿಟ್ಟು ನೇರವಾಗಿ ಬನ್ನಿ, ಭೇಟಿ ಕೊಡಿ. ಪ್ರತಿ ವಿಡಿಯೋದಲ್ಲೂ ಅದನ್ನೇ ಹೇಳಿರ್ತೀವಿ. ಆನ್ಲೈನ್ ಇಲ್ಲ, ಇಲ್ಲೂ ಕೂಡ ಆನ್ಲೈನ್ ವ್ಯವಹಾರ ಇಟ್ಕೊಂಡಿಲ್ಲ. ನೀವು ನೇರವಾಗಿ ಬಂದು ಹಸು ನೋಡ್ಕೊಂಡು ಖರೀದಿ ಮಾಡ್ಕೊಂಡು ಹೋಗ್ಲಿಕ್ಕೆ ಅವಕಾಶ ಇದೆ. ಫೋನಲ್ಲೇ ಎಲ್ಲ ಬಗೆಹರಿಸ್ತೀನಿ ಅಂದರೆ ಅದು ದೊಡ್ಡ ತಪ್ಪು, ಬೇಡ. ಅವರು ಅದನ್ನೇ ಹೇಳ್ತಾರೆ, ಫೋನಲ್ಲಿ ಎಲ್ಲ ಮಾತಾಡ್ಕೊಬೇಡ್ರಿ, ಬರ್ರಿ ನೇರವಾಗಿ ಅಂತ. ಬರಲಿ. ಆಯ್ತು, ಅದು ಚೆಂದ ಇದೆ, ಅದು ಎರಡೂ ತೋರಿಸಿದ್ದು ತುಂಬ ಚೆನ್ನಾಗಿದೆ. ಬಿಡಿ ಇದೆ, ತೊಟ್ಟು ಬಿಡಿ ಇದೆ, ಚಂದ ಇದೆ. ಮಣ್ಕನೇ ಆಯ್ಕೆ ಮಾಡ್ಕೊಂಬಂದಿದ್ದಾರೆ ಪಾಪ ನಿನ್ನೆ ಅಂದರು ಫೋನ್ ಮಾಡಿ ಅವರು. ಆಗಲಿ, ಒಳ್ಳೇದು. ಇದು ಮಣ್ಕನೇನಾ?
ಹ್ಞೂ ಇದು ನಾಲ್ಕಲ್ಲು.
ನಾಲ್ಕಲ್ಲು ನೋಡಿದ್ರಿ, ಹಲ್ಲಿಲ್ಲದೆ ಎರಡು ಹಲ್ಲಿಂದು, ಹಲ್ಲು ಮಾಡದೇ ಇರ್ತಕ್ಕ ಹಲ್ಲಿಲ್ಲ, ಹಲ್ಲಿದ್ದಾವೆ ಆದರೆ ಹಲ್ಲು ಮಾಡಿಲ್ಲ.
ಹ್ಞೂ ನಾಲ್ಕಲ್ಲು.
ಮೊದಲನೇದು, ಎರಡನೇದು ಎರಡು ಹಲ್ಲಿಂದ ನೋಡಿದ್ವಿ, ಈಗ ನಾಲ್ಕು ಹಲ್ಲಿಂದ ನೋಡ್ತಾ ಇದೀವಿ ಪಡ್ಡೆ.
ಇಲ್ಲ, ಇದು ನಾಲ್ಕಲ್ಲು.
ಹ್ಞೂ ಇದು ಹಾಲ್ ಬ್ಲಾಕ್ ಕಡೆ ಇದೆ, ವೈಟಸ್ ವೈಟ್ ಪ್ಯಾಚಸ್ ಇದೆ, ಬ್ಲಾಕ್ ಕೋಡ್ ಇರುವಂಥದ್ದು, ಬ್ಲಾಕ್ ಗೊರ್ಸೆ ಇರ್ತಕ್ಕಂಥ ತಳಿ. ಇಲ್ಲಿ ನಿನ್ನೆ ಬಂದು ತುಂಬ ಚೆಂದ ರೆಸ್ಟ್ ಮಾಡಿದ್ದಾವೆ. ನೀವು ಬಂದು ಫೋನ್ ಮಾಡಿ ಇದರ ವಿಡಿಯೋದಲ್ಲಿ ಯಾವ ಹಲ್ಲಿಂದು ಹಲ್ಲು ಇಲ್ಲದೆ ಇರೋದು ನೀವು ಕೇಳಿದರೆ, ಅಥವಾ ಸ್ಕ್ರೀನ್ಶಾಟ್ ಹೊಡೆದು ಅಣ್ಣ ಈ ಥರ ಹಲ್ಲು ಬೇಕು ಬರ್ತಾ ಇದ್ದೀವಿ ಅಣ್ಣ ಅಂತಂದರೆ ಕನ್ಫರ್ಮೇಷನ್ ಕೊಟ್ಟು ಬಂದರೆ ನಿಮಗೆ ಹಸು ಇದು ಮಾಡ್ತಾರೆ. ಆನ್ಲೈನ್ ಬುಕ್ಕಿಂಗ್ ಇಲ್ಲ, ಬಟ್ ನೇರ ಭೇಟಿ ಕೊಡಿ ಅಂತ ಹೇಳಿದ್ದಾರೆ. ದಾದಾ ಫಸ್ಟ್ದ ಸೆಕೆಂಡ್ ಇದು ಲ್ಯಾಕ್ಟೇಷನು?
ಇದು ಈ ಸೆಕೆಂಡ್ನೇದು. ಹಾಂ, ಸೆಕೆಂಡ್ನೇದು.
ಸೆಕೆಂಡ್ನೇದಲ್ಲ? ಓಕೆ, ಏನು ಹಾಲು ತೊಗೋಬೋದಣ್ಣ ತಗೊಂಡ್ರೆ? ಇದು ಗೆಸ್ ಮಾಡಿ.
ಫಸ್ಟ್ನೇ ಸೋಲೆ ಒಂದು ಏಳುವರೆ ಎಂಟು ಲೀಟ್ರ್ ಬರುತ್ತಂತೆ.
ಏಳುವರೆ ಎಂಟು ಬಂದಿದೆ.
ಹ್ಞೂ
ಹ್ಞೂ ಆಯಿತು, ಒಂದು ಹೊತ್ತು ಇದು ಲೆಕ್ಕ ಇದು.
ಹ್ಞೂ ಹ್ಞೂ
ಈಗ ರೇಟ್ ಹೆಂಗೆ ಕಟ್ತಾ ಇದ್ದೀರಿ ಅಣ್ಣ?
ರೇಟ್ ಇದಕ್ಕೆ ಎಂಬತ್ತೈದು ಹೇಳ್ತೀವಿ ರೀ.
ಹ್ಞೂ Seventy good.
ಒಂದು ಎಪ್ಪತ್ತರ ಆಸು ಬಾಸು ಬಂದರೆ ಬಿಡ್ತೀವಿ.
ನೀವು ಬಂದು ಇನ್ನೂ ಅಷ್ಟು ಮಾತಾಡಿಕೊಂಡ್ರೆ ಏನಾದರೂ ಆಗಬಹುದು. ಹುಡುಗರು ಇಬ್ಬರು ಏನಿದ್ದಾರೆ ಹಾಗೇನಿಲ್ಲ, ಆರಾಮಾಗಿ ಅವರು ನೀವು ಬಂದಾಗ ದೂರದಿಂದ ಬಂದ್ರೆ ಒಂದಿಷ್ಟು ಬಿಡು ಮಾಡ್ತಾರೆ. ಸ್ಟಾರ್ಟಿಂಗು ಪಾಪ ವ್ಯಾಪಾರ ಅವರು ಹೇಳ್ಕೊಂಡಿರ್ತಾರೆ.
ಹೆಚ್ಚು ಕಮ್ಮಿ ಕೊಡ್ತೀವಿ ರೀ ಬಂದರೆ.
ಹಾಂ, ಬಂದರೆ ಹೆಚ್ಚು ಕಡಿಮೆ ವ್ಯಾಪಾರ ಆಗ್ತವೆ, ಏನು ಅದ್ರ ಬಗ್ಗೆ ಏನಿಲ್ಲ. ಬಾ ಅಣ್ಣ, ಬಾ ಬಾ ಪುನೀತ್ ತಗಂತೆ. ಹ್ಞೂ ಇದೆ ಎಚ್ ಎಫ್ ಮಳೆ ಹಲ್ಲ.
ಹಾಂ, ಬೋಡಿ ಮಳೆಯಲ್ಲು.
ಓಕೆ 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 ಮಳೆ ಹಲ್ಲು ಬಾಡಿ ಎಚ್ ಎಫ್ ನೋಡ್ತಾ ಇದ್ರಿ.
ಹಾಂ, ಮಳೆಯಲ್ಲು. ಎರಡನೇ ಕರ.
ಎರಡನೇದಾ?
ಹಾಂ, ಎರಡನೇ ಕರ.
ಓಕೆ, ಎರಡನೇ ಕರದು ಮಳೆ ಹಲ್ಲಿನ ಎಚ್ ಎಫ್ ತುಂಬ ಗಬ್ಬ ಇದೆ. ಇನ್ನೊಂದು ಹತ್ತು ದಿವಸನಾ?
ಹ್ಞೂ ಹನ್ನೆರಡು ದಿವಸ ಟೈಮ್ ಇದೆ.
ಹತ್ತು ಹನ್ನೆರಡು ದಿವಸ ಟೈಮ್ ಇದೆ. ನಿಮ್ಮ ಕೊಟ್ಟಿಗೆಗೆ ಸೆಟ್ ಮಾಡ್ಕೋತೀರಾ? ಆಯಿತು. ಗೊರ್ಸೆ ಗಿರ್ಸೆ ತೊಟ್ಟು ಪಲ್ಲು ಲೆಂತು ಬೋಡಿ ಇದೆ. ನನಗೆ ತೀರಾ ಬ್ಲ್ಯಾಕ್ ಬೇಡ, ವೈಟು ಬ್ಲ್ಯಾಕ್ ಮಿಕ್ಸ್ ಬೇಕು ಅಂತ ಹೇಳಿದ್ರೆ ಇದಿದೆ. ಬ್ಲ್ಯಾಕ್ ಕಡೆ ಜಾಸ್ತಿ, ಅಂದರೆ ಕಪ್ಪು ಬಣ್ಣದ ಕಡೆ ಜಾಸ್ತಿ ಹೋಗಿರ್ತಕ್ಕಂಥ ತಳಿ ಇದು. ಈ ಥರ ಇಷ್ಟಪಡುವಂಥವ್ರು ಇರ್ತೀರಿ.
ಅಣ್ಣ, ಈಗ ಹಾಲಿಂದು ಏನಾಗ್ಬೋದು ಗೆಸ್ ಅಣ್ಣ, ಜಸ್ಟ್ ಕನ್ಫರ್ಮ್ ಅಲ್ಲ.
ಇದು ಒಂಬತ್ತು ಲೀಟ್ರ್ ಹೇಳಿದಾರೆ ರೀ.
ಹಾಂ
ಈ ಕರ ಹಾಕಿದ್ರೆ ನನಗೆ ಫಸ್ಟ್ನೇ ಕರಿನಾಗ ಒಂಬತ್ತು ಒಂಬತ್ತುವರೆ ಲೀಟ್ರ್ ಕರ್ದಾರಂತೆ.
ಹ್ಞೂ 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 ಆಯ್ತಣ್ಣ, ನೀವು ಸರಿಯಾದ ಮಾಹಿತಿ ಇದೆ, ಒಪ್ಕೊಳ್ಬೋದು.
ಈಗ ಈ ಫುಲ್ ಜಾಸ್ತಿ ಬರ್ತದೆ.
ಹಾಲಿನ ನರ ತೊಟ್ಟು ನೋಡಿ. ರೇಟ್ ಹೆಂಗೆ ಕಟ್ಟಿದ್ದೀರಿ ಅಣ್ಣ?
ರೇಟ್ ಎಂಬತ್ತೈದು ಹೇಳ್ತೀವಿ ರೀ, ಒಂದು ಎಪ್ಪತ್ತರ ಮೇಲೆ ಬಂದರೆ ಕೊಡ್ತೀವಿ. ಎಪ್ಪತ್ತರ ಆಸುಪಾಸು
ಸೆವೆಂಟಿ ಎಬೌವ್, ಸೆವೆಂಟಿ ಮೇಲೆ
ಎಲ್ಲ ಆಸುಪಾಸು ಬಂದರೆ ಕೊಡ್ತೀವಿ.
ಆಸುಪಾಸು ಇದ್ರೂ ಕೊಡ್ತೀರಿ.
ಹ್ಞೂ
ನೋಡಪ್ಪ ಹಿಂಗಿದೆ, ಆಗ್ಬೋದೇನ್ರಪ್ಪ ನೋಡೋರು ಇಬ್ಬರಿದ. ಅವರು ತ್ಯಾವಣಿಗೆ ಲೊಕೇಶನ್ನು, ಅವ್ರ ದರ್ಶನ್ ಅವ್ರ ಸೈಟಲ್ಲಿರ್ತಕ್ಕಂಥದ್ದು. ಅವ್ರ ಬ್ರದರ್ ಅಸ್ಲಾಂ ಅವ್ರು ಕೂಡ ಇದ್ದಾರೆ, ಬ್ಯುಸಿ ಇದ್ದಾರೆ, ಹಾಗಾಗಿ ಅವ್ರ ಬ್ರದರ್ ಇನ್ಫಾರ್ಮೇಷನ್ ಕೊಡ್ತಿದ್ದಾರೆ. ಆಗ್ಬೋದು ಅದು, ಚಂದ ಇದೆ ಹಸು. ನೀವು ಬಂದು ಇದೇ ಥರ ಪರಿಶೀಲಿಸ್ಕೊಳ್ರಿ, ಹಸು ಹೇಗಿದೆ ನೋಡಿಕೊಂಡು ಗಮನಿಸ್ಕೊಂಡು ಖರೀದಿ ಮಾಡುವಂಥದ್ದಾಗಬೇಕು. ಓಕೆ ಓಕೆ. ಮಣಕಗಳು ಭಾರಿ ಚಂದ ಇದು, ನೀನು ಹೇಳ್ದಂಗೆ ಪುನೀತ್, ತುಂಬ ಚೆನ್ನಾಗಿದೆ ಮಣಕ. ಒಂದು ಕಡ್ಡಿ ತಗೊಂಡು ತಿನ್ನಿಸ್ತಾ ನೋಡೋಣ ಹುಲ್ಲು. ಸರಿ ಸ್ನೇಹಿತರೆ, ಇನ್ನೊಂದು ಹಸು ನೋಡೋಣ ಹಂಗೆ. ಏನು ನೋಡ್ತಾ ಇದ್ದೀರಿ, ಇದು ಕೋಡ್ ಇರುವಂಥದ್ದು ಬ್ಲಾಕ್ ಕಡೆ ಜಾಸ್ತಿ ಇದೆ, ಅಂದರೆ ಕಪ್ಪು ಮಚ್ಚೆಗಳಿಂದ ತುಂಬಿದೆ ಎದೆ ಭಾಗ, ಆಮೇಲೆ ಕೆಚ್ಚಲು ಭಾಗನೂ ಕೂಡ ಅಷ್ಟೇ. ಓಯ್ ಹೇಳಿ ಅಣ್ಣ, ನೀವು ಸೂಲು ಹಲ್ಲಿಂದ ಏನಿದೆ?
ಇದು ಕರ ಹಾಕಿದ್ರೆ ಎಣ್ಣೆ ಫುಲ್ಲು. ಇದು ಮಳೆಯಲ್ಲು.
ಇದು ಮಳೆ ಅಲ್ಲ?
ಹಾಂ, ಮಳೆಯಲ್ಲು.
ಹ್ಞೂ ಹ್ಞೂ
ಇದು ಬಂದುಬಿಟ್ಟು ಬರೀ ಸೆವೆಂಟಿ ಫೈವ್ ಹೇಳ್ತೀವಿ.
ಸೆವೆಂಟಿ ಫೈವ್
ಹಾಂ, ಒಂದು ಸಿಕ್ಸ್ಟಿ ಫೈವ್ ಬಂದರೆ ಕೊಡ್ತೀವಿ.
ಸಿಕ್ಸ್ಟಿ ಫೈವ್ ಅಲ್ಲಿದೆ ಹಸು. ಹಿಂಗೆ ನೋಡ್ತೀರಿ ಮಳೆ ಹಲ್ಲಿಂದು. ಇನ್ನೊಂದು ಇದು ಒಂದು ಹತ್ತು ದಿವಸ ಕಾಯ್ಬೇಕಾ?
ಹ್ಞೂ, ಇದು ಹದಿನೈದು ದಿವಸ ಡೇಟ್ ಇದೆ.
ಹಾಂ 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 ಇನ್ನೊಂದು ಹತ್ತರಿಂದ ಹದಿನೈದು ದಿವಸ ಇದೆ. ಬಂಧುಗಳೇ, ಹಸು ನಿಮಗೆ ಕಡಿಮೆ ಬಜೆಟಿಂದ ಬೇಕು ಅಂದರೂ ನೀವು ಖಂಡಿತ ಯಾವುದೇ ಅನುಮಾನ ಇಲ್ಲದೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಬೆಲೆನೂ ಹೇಳಿದ್ದಾರೆ ಅವರು. ಗಬ್ಬ ಇನ್ನೊಂದು ಇವೆಲ್ಲ ಕೂಡ ಹತ್ತು ಹದಿನೈದು ದಿವಸ ಒಳಗಿರುವಂಥ ನೀವೆಲ್ಲ ಚೆಂದ ನೋಡಿಕೊಂಡ್ರೆ, ಇಂಪ್ರೂವ್ಮೆಂಟು ಮಾಡಿಕೊಂಡ್ರೆ ಕೈ ಹಿಡಿಯುತ್ತೆ ಅನ್ನೋದಕ್ಕೆ ತಪ್ಪೇನಿಲ್ಲ. ಓಕೆ ಓಕೆ, ನೆಕ್ಸ್ಟ್ ನೋಡೋಣ ಹಾಗೆ. ಒಂದು ವೇಳೆ ಇನ್ನೊಂದು ಕಪ್ಪು ಬಣ್ಣ ಮತ್ತು ಬಿಳಿ ಬಣ್ಣ ಮಿಶ್ರಿತವಾಗಿ ಕೆಂಪು ಒಂದಿಷ್ಟು ಕಾಣ್ತಾ ಇದೆ. ಎರಡು ಮಿಕ್ಸ್ ಮಿಕ್ಸ್ ಬರ್ತಾ ಇದೆ. ಮೋಸ್ಟ್ಲಿ ಹೊರಗಡೆ ಮೇಯಿಸಿರ್ಬೇಕು ಅನಿಸುತ್ತೆ ಇದು ಬ್ರೀಡ್, ಇದು ಔಟ್ಸೈಡಲ್ಲಿ. ಅಣ್ಣ ಇದು
ಇದು ಆರಲ್ಲಿ ಹುಟ್ಟಾಗತ್ತೈತೆ.
ಆರಲ್ಲೂ ಇನ್ನೂ ಸ್ಟಾರ್ಟ್ ಕಂಪ್ಲೀಟ್ ಆಗಿಲ್ಲ, ಆರಲ್ಲಿನ ಮೊಳಕೆ ಸ್ಟಾರ್ಟ್ ಆಗಿದೆ. ಹಲ್ಲಿಂದು ಕಪ್ಪು ಕೋಡಲ್ಲಿದೆ.
ಎಷ್ಟನೇ ಸೂಲು ಹಂಗೆ ಅಣ್ಣ?
ಇದು ಎರಡನೇ ಕರ ರೀ ಇದು.
ಇದು ಎರಡನೇ ಕರನಾ?
ಹ್ಞೂ, ಇದು ಎರಡನೇ ಕರ.
ಓಕೆ. ನೋಡಿ, ಇದು ಎರಡನೇ ಕರದಲ್ಲಿರ್ತಕ್ಕಂಥ ತುಂಬು ಗಬ್ಬ. ಒಂದು ಹತ್ತು ದಿವಸ ಕಾಯ್ಬೇಕಾ?
ಹಾಂ
ಒಂದು ಹತ್ತು ದಿವಸ ಕಾಯಬೇಕು. ಸಾದಿ ಇದಾವಣ್ಣ?
ಹಾಂ, ಫುಲ್ ಸಾದಿ.
ಸಮಾಧಾನವಾಗಿದ್ರೆ ಅಡ್ಡಿಲ್ಲ, ಸಾದಿ ಇದಾವೆ ಅಂತ ಹೇಳ್ತಿದ್ದಾರೆ. ಈ ಒಂದು ಏಳೆಂಟು ತೆಗಿಬೋದಾ ಹಾಲು?
ಹಾಂ, ಒಂದು ಎಂಟು ಲೀಟ್ರು ಒಂಬತ್ತು ಲೀಟ್ರ್ ಬರ್ತೈತೆ ನೋಡಿರಿ.
ಬರುತ್ತಾ? ಓಕೆ. ಹೇಗಿದೆ ಹಸು? ಬೆಲೆ ಹಾಗೆ ಹೇಳ್ಬಿಟ್ಟಿದ್ದಾರೆ.
ಬೆಲೆ ಏನಿಲ್ಲ ರೀ, ಬರೀ ಅರವತ್ತೈದು ಸಾವಿರ ಹೇಳ್ತೀವಿ. ಒಂದು ಐವತ್ತೈದರ ಆಸುಪಾಸು ಬಂದರೆ.
ಹ್ಞೂ, ಅರವತ್ತು ಐವತ್ತೈದರ ಆಸುಪಾಸು ಬಂದರೆ ಸಿಗುತ್ತೆ. ನೀವು ಹಲ್ಲು ಬೇಕಾದ್ರೆ ನೋಡ್ಕೊಳ್ರಿ, ಆರು ಹಲ್ಲು ಮೊಳೆ ಇದೆ, ನಾನು ತೋರಿಸಿಲ್ಲ ಅಷ್ಟೇ ಇದರಲ್ಲಿ. ನೀವು ನೋಡಿಕೊಂಡು ಖರೀದಿ ಮಾಡಲಿಕ್ಕೆ ಅವಕಾಶ ಇದೆ. ಒಂದು ಐವತ್ತೈದು ಅರವತ್ತು ಸಾವಿರಕ್ಕೆ ಆಸುಪಾಸು ಸಿಗುತ್ತೆ ಅನ್ನೋದು ಬಿಡೋಕ್ಕೆ ಹೋಗಬಾರ್ದು, ಏನಂತೀರಿ? ಆಯಿತು. ಇನ್ನೊಂದು ದೊಡ್ಡ ಹಸು ಇದೆ, ಅದನ್ನು ನೋಡುವ. ಮೇಲೆ ಒಣ ಮೇವು ನಿಮ್ಮ ಕಡೆ ಸೈಲೇಜ್ ಗಿಲೇಜು, ಕ್ಯಾಲ್ಶಿಯಮು, ಮಿನರಲ್ಸು ಇವೆಲ್ಲವೂ ಕೂಡ ಚೆಂದ ಮೇಂಟೈನ್ ಮಾಡಿಕೊಂಡ್ರೆ ನಿಜವಾಗ್ಲೂ ಚೆನ್ನಾಗಿರುತ್ತೆ ಹಸು. ನೀವು ಅದನ್ನು ಯಾವುದೂ ಮಾಡಲಿಲ್ಲ ಅಂದರೆ ಕಷ್ಟ. ತುಂಬ ಶೈನ್ ಇದೆ, ಒಳ್ಳೆ ಎಮ್ಮೆ ಎಮ್ಮೆ ನೋಡ್ದಂಗೆ ಆಗ್ತದೆ. ಅದು ಆ್ಯಕ್ಚುಲಿ ಎಚ್ ಎಫ್ ಅಲ್ಲಿ ಬ್ಲಾಕ್ ಕಡೆ ಜಾಸ್ತಿ ಇದೆ. ಮೋಸ್ಟ್ಲಿ ಇದು ಇನ್ನೂ ಯಂಗ್ ಬ್ರೀಡ್ ಅನಿಸುತ್ತೆ. ಎಷ್ಟಲ್ಲ ಅಣ್ಣ ಇದು?
ಇದು ಮಳೆ ಅಲ್ರಿ ಇದನ್ನು.
ಹ್ಞೂ, ಮಳೆ ಹಲ್ಲು.
ಹ್ಞೂ
ಲೋಡ್ ಭಾರಿ ಐತಿ ಗಬ್ಬ ಅಲ್ಲ.
ಹ್ಞೂ
ಫೀಡ್ ಚೆನ್ನಾಗಿ ತಗೊಳ್ಳುವಂಥ ಹಸುಗಳು ಇವೆಲ್ಲ. ನೀವು ಫೀಡ್ ಚೆಂದ ಮೇಂಟೈನ್ ಮಾಡಿರಿ, ಕ್ಯಾಲ್ಶಿಯಂ ಮೇಂಟೈನ್ ಮಾಡಿರಿ, ಮಿನರಲ್ಸು, ಮಲ್ಟಿವಿಟಮಿನ್ ಇಂಪಾರ್ಟೆಂಟು. ಈ ಹಸುಗಳು ಮಾಡಿರಿ, ನಿಮಗೆ ಖಂಡಿತ ಚೆಂದ ನೋಡ್ಕೊಳ್ಳುತ್ತೆ. ಗಬ್ಬ ಇನ್ನೆಷ್ಟು ದಿನ ಇಳಿಬೇಕಣ್ಣ ಹೇಳಿದ್ರೆ?
ಇದು ಒಂದು ಇಪ್ಪತ್ತು ದಿವಸ ಡೇಟ್ ಇದೆ ರೀ.
ಹ್ಞೂ,
ಒಂದು ಟೈಮಿಗೆ ಹದಿನೈದು ಲೀಟ್ರು.
ಹಾಂ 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 ಕರ್ದಿದೆ ಅಂತ ಹೇಳಿದ್ದಾರೆ,
ಹಾಂ ಹಾಂ, ಒಂದು ಟೈಮಿಗೆ ಹದಿನೈದು ಲೀಟ್ರ್ ಕಾಲು ಕಳ್ತಂತಿದೆ.
ಕರೆದಿದೆ ಅಂತ ಹೇಳಿದಾರಂತೆ.
ಹ್ಞೂ ಹ್ಞೂ
ಬಂಧುಗಳು, ಇಲ್ಲಿ ಹಾಲಿಂದು ನಾವೇನು ಕೇಳ್ತಾ ಇದ್ದೀವಿ, ಇವ್ರ ಹಸು ಆಗಿದ್ರೆ ಕನ್ಫರ್ಮೇಷನ್ ಕೇಳ್ತಿದ್ದೆ ನಾನು. ಇದು ಬೇರೆಯವ್ರದ್ದಾಗಿರೋ ಕಾರಣ ಇಷ್ಟು ಇದೆ ಅಂತ ಹೇಳ್ಕೊಟ್ಟಿದ್ದಾರೆ ಇವರಿಗೂ ಕೂಡ.
ಹದಿನೈದು ಲೀಟ್ರ್ ಹೇಳಿದಾರೆ ನೋಡಿರಿ ಒಂದು ಟೈಮಿಗೆ.
ಹ್ಞೂ, ಒಂದು ಟೈಮ್ಗೆ ಹದಿನೈದು ಅಂತ ಹೇಳಿ ಕೊಟ್ಟಿದ್ದಾರೆ ಅಂದೆ. ಹಸುವಿನ ಗಾತ್ರ ಅವೆಲ್ಲ ನೋಡಿದರೆ ಸಿಗಬಹುದು, ಏನು ಅಡ್ಡಿ ಇಲ್ಲ. ನೀವು ಕೂಡ ಚೆಂದ ಮೇಂಟೈನ್ ಮಾಡಿರಿ. ಇಲ್ಲಿಂದ ವೈದ್ಯರು ಕೂಡ ತುಂಬ ರೆಕಾರ್ಡ್ ಮಾಡಿದ್ದಾವೆ. ಇನ್ನು ಕೆಲವು ಸಣ್ಣ ಪುಟ್ಟ ತೊಂದರೆಗಳಾಗಿದ್ರು ಕೂಡ ಸರಿಪಡಿಸ್ಕೊಂಡಿರೋಂಥದ್ದು ಕಾಣ್ತಿದ್ದೀವಿ. ಇಲ್ಲಿ ರೇಟ್ ಹೆಂಗಿದೆ ಅಣ್ಣ?
ಇದಕ್ಕೆ ಬರೇ ಒಂದು ಹತ್ತು ಹೇಳ್ತೀನಿ ರೀ, ಒಂದು ತೊಂಬತ್ತೈದರ ಆಸುಪಾಸು ಬಂದರೆ ಕೊಡ್ತೀನಿ.
ಓಕೆ ಓಕೆ, ಕನ್ಫರ್ಮೇಷನ್ ಇರೋ ಕಾರಣಕ್ಕೆ ಅವ್ರು ತೊಂಬತ್ತು ಸಾವಿರ ಅಂತ ಹೇಳ್ತಾರೆ ಆಸುಪಾಸಲ್ಲಿ. ಆಯ್ತಣ್ಣ, ಆಯಿತು, ಓಕೆ.
ನಲ್ವತ್ತು ನಲ್ವತ್ತು ಹಾಂ ನಲ್ವತ್ತು ಚನ್ನಗಿರಿ ಕಟ್ಟಿಸ್ಕೊಂತೀವಿ ಹಾಲಿಗೆ ಅದರ ಅಲ್ರಿ, ಇಪ್ಪತ್ತು ಬಂದರೆ ಅದರ.
ಒಂದು ಕಡ್ಡಿ ತಗೊಂಡು ತಿನ್ನಿಸ್ತಾ ನೋಡೋಣ ಹುಲ್ಲು.
<laughs>